ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಸೊ ಇವತ್ತು ಬಿಗ್ ಬಾಸಲ್ಲಂತೂ ಮಾರಾಮಾರಿ ಅಂತಲೇ ಹೇಳ್ಬೋದು. ಸೊ ಧ್ರುವ ಅಂತಂತೂ ಪರ್ಸ್ನಲಾಗಿ ತೊಗೊಂಡು ಸ್ಪಂದನ ಹಾಡಿರೋ ಮಾತನ್ನ ತುಂಬಾ ಪರ್ಸ್ನಲಾಗಿ ತೊಗೊಂಡ್ರು. ಪ್ರತಿ ವೀಕೆಂಡ್ ಆದಮೇಲೂ ಕೂಡ ಒಂದೊಂದು ಥರ ಚೇಂಜ್ ಆಗುತ್ತೆ. ಸುದೀಪ್ ಅವ್ರು ಬಂದು ಅವ್ರು ಹೇಳೋ ಮಾತುಗಳಿಂದ ಫುಲ್ಲು ಎಲ್ಲರೂ ಟ್ರಿಗರ್ ಆಗ್ತಾ ಇದ್ದಾರೆ. ಎಲ್ರೂ ಅವರು ಹೆಂಗೆ ಚೇಂಜ್ ಆಗ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಒಂದು ಸ್ವಲ್ಪನೂ ಜಗಳ ಅಂದ್ರೇ ಆಗ್ತಾ ಇರಲಿಲ್ಲ ಧ್ರುವಂತ್ಗೆ. ಇವಾಗ ಧ್ರುವಂತು ಚಿಕ್ಕ ಪುಟ್ಟ ವಿಚ ವಿಚಾರಕ್ಕೆ ಕೂಡ ಜಗಳ ಮಾಡ್ತಾರೆ. ನಿನ್ನೆ ಸ್ಪಂದನ ಕಿಚ್ಚ ಸುದೀಪ್ ಅವ್ರು ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡಿದ್ರು. ಅವರು ಧ್ರುವಂತು ತುಂಬ ಒಳ್ಳೆಯವ್ರ ಥರ ನಡೆಸ್ ನಡ್ಕೊತಾ ಇದ್ದಾರೆ, ಅವ್ರು ತುಂಬ ಒಳ್ಳೆಯವ್ರ ಥರ ನಟಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸುದೀಪ್ ಅವ್ರಿಗೆ ಸ್ಪಂದನ ಅವರು ಹೇಳಿದ್ರು. ಅದನ್ನು ಧ್ರುವ ಅಂತೂ ಇಷ್ಟೊಂದು ಸೀರಿಯಸ್ಸಾಗಿ ತೊಗೊತಾರೆ, ಈ ಥರ ಎಲ್ಲ ಜಗಳ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಬಿಗ್ ಬಾಸಲ್ಲಿ ಪ್ರತಿ ವೀಕೆಂಡ್ ಆದಮೇಲೂ ಒಂದೊಂದು ಥರ ಚೇಂಜ್ ಆಗ್ತಾ ಇರೋದನ್ನ ನೋಡಿದ್ರೆ ಈ ಸಲ bigg boss ಎಲ್ಲೋ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಜಗಳ ಯಾವ ಮಟ್ಟಿಗೆ ಹೋಯ್ತು ಅಂತ ಅಂದರೆ, ನೀವು ಫೈನಲಿಸ್ಟ್ ಆಗಿರೋದು ಅನುಕಂಪದಿಂದ ಕರುಣೆಯಿಂದ ಅಂತ ಅಂದ್ಬಿಟ್ಟು ಸ್ಪಂದನಾಗೆ ಬಾಯಿಗೆ ಬಂದಾಗ ಮಾತಾಡ್ತಾರೆ ಧ್ರುವ ಅಂತೂ. ಇದನ್ನೆಲ್ಲ ನೋಡಿದಂತಹ ಅಲ್ಲೇ ಇದ್ದವರು ಯಾರೂ ಕೂಡ ಮಾತಾಡೋದಕ್ಕೆ ಹೋಗೋದಿಲ್ಲ. ಎಲ್ಲರೂ ಜಗಳ ಜಗಳ ಬಿಡ್ಸೋದಕ್ಕೆ ಪ್ರಯತ್ನನೇ ಪಡಲಿಲ್ಲ. ಧ್ರುವ ಅಂತಂತೂ ಫುಲ್ಲು ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವರು ಅವರು ಹೆಂಗೆ ಮಾತಾಡ್ತಾ ಇರ್ತಾರೆ ಅಂತಂದರೆ, ಸ್ಪಂದನ ನನ್ನ ಬಗ್ಗೆ ಈ ಥರ ಹೇಳಿದಾಳೆ, ಇವಾಗ ನಿನಗೆ ತೋರಿಸ್ತೀನಿ ನಾನು ಏನಂತ ನಿನಗೆ ತೋರ್ ತೋರಿಸ್ತೀನಿ, ನಾನು ಹೇಳಿ ನಾನು ಏನು ನಾಟಕ ಮಾಡ್ತಾ ಇದ್ದೀನ ಒಳ್ಳೆಯವನ ಥರನ ಅಂತ ಅಂದ್ಬಿಟ್ಟು ಧ್ರುವ ಅಂತೂ ಫುಲ್ಲು ಕೋಪ ಮಾಡ್ಕೊಂಡು ಜಗಳ ಮಾಡ್ತಾರೆ. ಸ್ಪಂದನ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸ್ಪಂದನ ಕೂಡ ವಾಯ್ಸ್ ರೈಸ್ ಮಾಡಿ ರೈಸ್ ಮಾಡಿ ಮಾತಾಡ್ತಾ ಇರ್ತಾರೆ. ಸೊ ಇಷ್ಟು ವಾರಗಳಲ್ಲಿ ಧ್ರುವ ಅಂತ ಈ ಥರ ನಡ್ಕೊಂಡಿದ್ದು ಮೊದಲನೇ ಸಲ ಅಂತಲೇ ಹೇಳ್ಬೋದು. ಇನ್ಮೇಲೆ ಎಲ್ರಿಗೂ ಇದೆ, ನೀನು ನಾನು ಏನಂತ ತೋರಿಸ್ತೀನಿ, ಒಳ್ಳೆಯವನು ಒಳ್ಳೆಯವನು ಅಂತ ಅಂದ್ಬಿಟ್ಟು ಇದು ಮಾಡ್ತೀರಾ, ನಿಮ್ಮ ನಿಮ್ಮ ಹತ್ರ ನಾವು ಒಳ್ಳೆತನ ತೋರ್ಸೋದೇ ತಪ್ಪ ಅನ್ನೋ ಥರ ಧ್ರುವ ಅಂತೂ ಫುಲ್ ಬಾಯಿಗೆ ಬಂದಿರೋ ಥರ ಜೋರು ಜೋರಾಗಿ ಕಿರ್ಚಾಡ್ಕೊಂಡು ಜೋರು ಜೋರಾಗಿ ಮಾತಾಡ್ತಾ ಇರ್ತಾರೆ. ಸ್ಪಂದನಗೆ ಅವಳಿಗೆ ಜಾಸ್ತಿ ಗಂಟ್ಲಿರೋದಿಲ್ಲ, ಆದರೂ ಬಿಡೋದಿಲ್ಲ. ಮಾಲು ಕೂಡ ಸುಮ್ಮನೆ ಹಂಗಲ್ಲ ಸರ್, ಯಾಕೆ ಪರ್ಸ್ನಲ್ ಪರ್ಸ್ನಲ್ ಅಂತೀರಾ ಅಂತ ಅಂದ್ಬಿಟ್ಟು ಮಾಳು ಕೂಡ ಜಗಳ ಮಾಡೋದಕ್ಕೆ ಬರೋದಿಲ್ಲ. ಸೊ ನಿನ್ನೆ ನಡೆದಂಥ ಎಪಿಸೋಡಲ್ಲಿ ಇದೊಂಥರ ಬೇರೆ ಥರನೇ ಕಾಣಿಸ್ತಾ ಇತ್ತು. ಸೊ ಬಿಗ್ ಬಾಸ್ ಇನ್ನು ಅಪ್ಡೇಟ್ಸ್ಗಳು ಬೇಕು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಂತೂ ಅಂದರೆ ಈ ಎಪಿಸೋಡಲ್ಲಿ ಸ್ಪಂದನ ಮತ್ತು ಧ್ರುವ ಅಂತಂತೂ ಫುಲ್ಲು ಕಿರ್ಚಾಡ್ತಾಯಿದ್ರು. ಇದು ಎಲ್ಲೋ ಹೋಗುತ್ತೆ ಅಂತಲೇ ಹೇಳ್ಬೋದು.